ನಮ್ ಹಳ್ಳಿ ಕಡೆ ಮಾಡುವ ಫೇಮಸ್ ಟೊಮೆಟೊ kayi chutney ಇದು ತುಂಬಾನೇ ಚೆನ್ನಾಗಿರತ್ತೆ. ಬಿಸಿ ಬಿಸಿ ಅನ್ನದ ಮೇಲ್ಗಡೆ ತುಪ್ಪ ಹಾಕೊಂಡು ಒಂದೇ ಒಂದ್ ಚಮಚ ಈ ಟೊಮೆಟೊ ಕಾಯಿ ಚಟ್ನಿನ ಹಾಕೊಂಡ್ ತಿಂತಾ ಇದ್ರೆ ಸಕ್ಕತ್ತಾಗಿರತ್ತೆ. ಯಾವ ಸೈಡ್ಸು ಬೇಡ, ಏನು ಬೇಡ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ನಾನ್ ನಿಮ್ಗೆಲ್ರಿಗೂ ಟೊಮೆಟೊ ಕಾಯಿ ಚಟ್ನಿನ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಇದು ನಮ್ಮಜ್ಜಿ ನನ್ಗೆ ಹೇಳ್ಕೊಟ್ಟಿರುವಂತಹ ರೆಸಿಪಿ, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ. ನೋಡಿ, ಫಸ್ಟ್ ನಾನಿಲ್ಲಿ ನಾಲ್ಕು ಟೊಮ್ಯಾಟೊನ ತಗೊಂಡಿದ್ದೀನಿ. ಆದಷ್ಟು ನೀವು ನಾಟಿ ಟೊಮೆಟೊ ಸಿಕ್ಕಿದ್ರೆ ತಗೊಳ್ಳಿ. ಈ ಹುಳಿ ಟೊಮೆಟೊ ಅಂತ ಏನ್ ಕರಿತೀವಲ್ವಾ, ಇದು ಸಿಕ್ಕಿದ್ರೆ ತಗೊಳ್ಳಿ ನೀವು. ಅದ್ರಲ್ಲೂನು ಕಾಯಿ ಆಗಿರುವಂತದ್ದನ್ನೇ ತಗೊಳ್ಳಿ. ನಾನು ಕಾಯಿ ಇರುವಾಗ್ಲೇನೆ ತಗೊಂಡ್ಬಂದಿದ್ದೆ, ಬಟ್ ಒಂದ್ ಎರಡ್ ಮೂರ್ ದಿನ ಇಟ್ಬಿಟ್ಟಿದ್ದೆ, ಹಂಗಾಗಿ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಷ್ಟೇನೆ. ಆದಷ್ಟು ನೀವು ಕಾಯಿ ಆಗಿರೋದನ್ನೇ ತಗೋಬೇಕಾಗತ್ತೆ. ಈ ಟೊಮೆಟೊ ಕಾಯಿ ಚಟ್ನಿ ಇದೆ ಅಲ್ವಾ, ಸಕ್ಕತ್ತಾಗಿರತ್ತೆ. ನೀವು ದೋಸೆ, ಚಪಾತಿ, ರೈಸು ಎಲ್ಲ ಅದಕ್ಕೂ ಬೆಸ್ಟ್ ಕಾಂಬಿನೇಷನ್. ಇದು ಒಂದಿದ್ರೆ ಸಾಕು ನಿಮ್ಗೆ, ಯಾವ ಸಾಂಬಾರು ಬೇಡ, ಎಂತದ್ದು ಬೇಡ, ಹಾಗೆ ಸೈಡ್ಸ್ ಕೂಡ ಬೇಡ. ನೋಡಿ, ಫಸ್ಟ್ ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನಾಲ್ಕು ಹೋಲ್ ತರ. ಯಾಕೆ ಅಂತಂದ್ರೆ ಸ್ವಲ್ಪ ಬೇಗ ಬೇಯ್ಲಿ ಅನ್ನೋ ಕಾರಣಕ್ಕೋಸ್ಕರ. ಕೆಲವೊಂದ್ಸಲ ಟೊಮೆಟೊನ ನಾವ್ ಈ ರೀತಿ ಕಟ್ ಮಾಡದೆ ಹಾಕ್ದವಾಗ ಹೊರಗಡೆ ಮಾತ್ರ ಬೆಂದಿರತ್ತೆ, ಒಳಗಡೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ಇದನ್ನ ಇವಾಗ ನಾನು ಒಂದು ಕುಕ್ಕರ್ ಅಲ್ಲಿ ಹಾಕ್ಬಿಟ್ಟು ಇದು ಮುಳುಗುವಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಳ್ಳಿ ಜನರಿಗೆ ಎಲ್ರಿಗೂ ಟೊಮೆಟೊ ಕಾಯಿ ಚಟ್ನಿ ಗೊತ್ತಿರತ್ತೆ, ಬಟ್ ಈ ಸಿಟಿಯಲ್ಲಿರೋರ್ಗು ಕೂಡ ಈ ತರ ಚಟ್ನಿನ ಮಾಡ್ಕೊಳ್ಳಿ, ಅವ್ರಿಗೂ ಹೆಲ್ಪ್ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾ ಇದ್ದೀನಿ ಅಷ್ಟೇನೆ. ಇವಾಗ ನೋಡಿ, ಈ ಟೊಮೆಟೊ ಕಾಯಿನ ಹಾಕಿದಾಗಿದೆ. ನಂತರ ಇದಕ್ಕೆ ನಾವು ಮುಳುಗುವಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೀರನ್ನ ಹಾಕೊಳ್ಳಿ, ಯಾಕಂತಂದ್ರೆ ಈ ನೀರೇನ್ ನಮ್ಗೆ ಯೂಸ್ ಆಗಲ್ಲ. ಬೇಕಂದ್ರೆ ನೀವು ಆ ನೀರಲ್ಲಿ ರಸಂ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ತರ ನೀರನ್ನ ಹಾಕಿದ ನಂತರ ನಾನು ಇದಕ್ಕೆ ಒಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಟೊಮೆಟೊ ಅಲ್ವಾ, ಬೇಯೋದಕ್ ಸ್ವಲ್ಪ ಹೆಲ್ಪ್ ಆಗತ್ತೆ ಉಪ್ಪನ್ನ ಹಾಕೋದ್ರಿಂದ, ಹಾಗಾಗಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದ್ರೂ ಫಸ್ಟ್ ಟೈಮ್ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ನೋಡಿ, ಇದನ್ನ ಹಾಕಿದ ನಂತರ ಉಪ್ಪನ್ನ ಸೇರಿಸ್ಕೊಂಡು ನಾನು ಇದನ್ನ ಒಂದು ವಿಷಲ್ ಆಗುವಷ್ಟು ಕೂಗಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಟೈಮ್ ಇತ್ತು ಅಂತ ಅಂದ್ರೆ ನೀವು ಪಾತ್ರೆನಲ್ಲಿ ಹಾಕಿನೇ ನೀವು ಬೇಯಿಸ್ಕೊಳ್ಬೋದು. ಬಟ್ ಏನಾದ್ರು ಅರ್ಜೆಂಟ್ ಮಾಡ್ ಅರ್ಜೆಂಟ್ ಆಗಿ ನೀವು ಏನಾದ್ರು chutney ಮಾಡ್ಬೇಕು ಅಂತ ಅಂದ್ರೆ ಕುಕ್ಕರ್ಗೆ ಹಾಕಿದ್ರೆ ಬೆಟರ್ ಅಂತ ನಾನು ಹೇಳ್ತೀನಿ. ಹಾಗೇನೆ ಇದಕ್ಕೆ ನಾನಿಲ್ಲಿ ಒಂದು ಐದರಿಂದ ಆರಾಗುವಷ್ಟು ಹಸಿಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಖಾರಕ್ಕೋಸ್ಕರ ಇವಾಗ್ಲೇನೆ ಹಾಕೊಳ್ತಾ ಇರೋದು. ಇದು ಕೂಡ ನೀರಲ್ಲಿ ಬೇಯಿಸ್ಕೊಂಡಿದ್ ಆಗಿದೆ.
ಸೊ ಇವಾಗ ಬೇಯಿಸ್ಕೊಂಡಿದ್ ನಂತರ ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಂಡು ಆರೋದಕ್ ಬಿಟ್ಟಿದ್ದೆ. ಹಾಗೆ ಇಟ್ಕೊಂಡ್ರೆ ನಮ್ಗೆ ಅದು ಎಷ್ಟೊತ್ತಾದ್ರೂ ಕೂಡ ತಣ್ಣಗಾಗಲ್ಲ, ತುಂಬಾ ಟೈಮ್ ತಗೊಳತ್ತೆ. ಸೊ ಹಾಗಾಗಿ ನಾನೊಂದ್ ಸ್ವಲ್ಪ ಹೊತ್ತು ಅದನ್ನ ಆರೋದಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಹಸಿಮೆಣಸಿನ್ಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು ಬೇಯಿಸಿಟ್ಕೊಂಡಿರೋದು ಪೂರ್ತಿ ಹಾಕೊಳ್ಳಿ. ನಂತರ ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಾಟಿ ಕೊತ್ತಂಬರಿ ಸೊಪ್ಪು ಆದ್ರೆ ಇನ್ನೂ ತುಂಬಾ ಚೆನ್ನಾಗಿರತ್ತೆ. ಬಟ್ ನಾವು ನಮ್ ಹಳ್ಳಿ ಕಡೆ ಎಲ್ಲ ಈ ತರ ಕೊತ್ತಂಬರಿ ಸೊಪ್ಪನ್ನ ಹಾಕಲ್ಲ, ಹಾಕೋದಿಲ್ಲ. ಸಾಂಬಾರ್ ಸೊಪ್ಪು ಅಂತ ಹೇಳಿ ಬರತ್ತೆ, ಅದನ್ನ ಹಾಕ್ತೀವಿ. ನಂತರ ಇದಕ್ಕೆ ಒಂದು ಏಳರಿಂದ ಎಂಟು ಎಸ್ಲಾಗುವಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆ ಬಿಡಿಸಿ ಬೆಳ್ಳುಳ್ಳಿನ ಹಾಕೊಳ್ಳಿ, ಇಲ್ಲ ಅಂದ್ರೆ ಸ್ವಲ್ಪ ನಾರ್ ನಾರ್ ತರ ಆಗ್ಬಿಡತ್ತೆ. ಸೊ ಹಂಗಾಗಿ ಸ್ವಲ್ಪ ಸಿಪ್ಪೆನ ತೆಗೆದ್ಬಿಟ್ಟು ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದ ಆಗೋಷ್ಟು ನಾನು ಹುಣಸೆಹಣ್ಣ ಹಾಕೊಳ್ತಾ ಇದ್ದೀನಿ. ನೀವೇನಾದ್ರೂ ಚಪಾತಿಗೆ ದೋಸೆಗೆ ಮಾಡ್ತಾ ಇದ್ದೀರಾ ಅಂದ್ರೆ ಹುಣಸೆಹಣ್ಣಿನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ತುಂಬಾ ಹುಳಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ರೈಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಹುಣಸೆಹಣ್ಣಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಅವಾಗ ಸಕ್ಕತ್ತಾಗಿರತ್ತೆ ರೈಸ್ ಜೊತೆ. ಹುಣಸೆಹಣ್ಣು ಜಾಸ್ತಿ ಇದ್ರೆ ಅನ್ನದ ಜೊತೆ ಚೆನ್ನಾಗಿರತ್ತೆ, ದೋಸೆ ಚಪಾತಿಗೆ ಅಷ್ಟೊಂದ್ ಚೆನ್ನಾಗಿರಲ್ಲ. ನಂತರ ಇದಕ್ಕೊಂದ್ ಕಾಲ್ ಚಮಚ ಆಗುವಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಜೀರಿಗೆ ಬೆಳ್ಳುಳ್ಳಿನೇ ಮೇನ್. ಇದು ಜೀರಿಗೆ ಬೆಳ್ಳುಳ್ಳಿ ಹಾಕಿದ್ರೇನೆ ಆ ಫ್ಲೇವರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು ಬರುವಂತದ್ದು. ನಂತರ ಒಂದ್ ಸ್ವಲ್ಪ ಕೊತ್ತಂಬ ಸಾರಿ ಕಾಯಿ ತುರಿನ ತಗೊಂಡಿದೀನಿ. ಹಸಿ ತೆಂಗಿನಕಾಯಿ ತುರಿ ಇದು, ಕೊಬ್ಬರಿನ ತಗೊಳಕ್ ಹೋಗ್ಬೇಡಿ, ಕಾಯಿ ತುರಿನೇ ಹಾಕೋಬೇಕಾಗತ್ತೆ. ಇದನ್ನ ಹಾಕಿದ ನಂತರ ನೀವು ಇದಕ್ಕೆ ಯಾವುದೇ ರೀತಿಯಾದಂತಹ ನೀರ್ನ ಹಾಕೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಹಂಗೆ ರುಬ್ಕೋಬಹುದು. ಯಾಕಂತಂದ್ರೆ ಟೊಮೆಟೊ ಹಾಕಿರೋದ್ರಿಂದ ಟೊಮೆಟೊದಲ್ಲೇನೆ ಸಾಕಷ್ಟು ನೀರಿನ ಪ್ರಮಾಣ ಇರೋದ್ರಿಂದ ನೀರ್ ಹಾಕೋ ಅವಶ್ಯಕತೆ ಇಲ್ಲ. ನಂತರ ಇದಕ್ಕೊಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಇದನ್ನ ನಾನು ಇವಾಗ ರುಬ್ಕೊಂಡ್ ಬಂದ್ಬಿಡ್ತೀನಿ. ಇದಕ್ಕೇನು ನೀರೇನು ಹಾಕಲ್ಲ, ಹಾಗೆ ರುಬ್ಕೊಂಡ್ ಬಂದ್ಬಿಡ್ತೀನಿ. ನಿಮ್ಗೆ ಸ್ವಲ್ಪ ತರಿ ತರಿಯಾಗಿ ಬೇಕು ಅಂದ್ರೆ ತರಿ ತರಿಯಾಗಿ ರುಬ್ಕೊಳ್ಳಿ, ಇಲ್ಲ ಅಂತಂದ್ರೆ ಈ ರೀತಿಯಾಗಿ ರುಬ್ಕೊಳ್ಳಿ. ಸಖತ್ ಕಲರು ಒಂಥರ ಚೆನ್ನಾಗಿರತ್ತೆ. ಏನೇ ಆದ್ರೂ ಈ ನಮ್ಮ ಅಜ್ಜಿ ಅಜ್ಜಿ ಕಾಲದ ಅಡ್ಗೆಗಳಿದೆ ಅಲ್ವಾ, ಅದೇ ತುಂಬಾನೇ ರುಚಿ ಕೊಡೋ ಅಂತದ್ದು, ಸಖತ್ತಾಗಿರತ್ತೆ ತಿನ್ನೋದಕ್ಕೂ ಕೂಡ. ನಂತರ ಇದಕ್ಕೊಂದ್ ಸಿಂಪಲ್ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ, ಎಣ್ಣೆ ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ರಿ ಅಂತ ಅಂದ್ರೆ ನಿಮ್ಗೆ ಸಖತ್ ಟೇಸ್ಟಿಯಾಗಿರುವ ಟೊಮೆಟೊ kayi chutney ಮನೆಯಲ್ಲಿ ರೆಡಿ ಆಗತ್ತೆ. ಇದನ್ನ ನೀವು ಎಲ್ಲದ್ರ ಜೊತೆಗೂ ತಗೊಳ್ಬೋದು, ರೈಸ್ ಆಗಿರ್ಬೋದು, ದೋಸೆ ಆಗಿರ್ಬೋದು, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಈ ಟೊಮೆಟೊ ಕಾಯಿ ಚಟ್ನಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದು ಕೂಡ ತಿಳಿಸಿ. ಹೊಸಬ್ರು ಯಾರಾದ್ರೂ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ ನ ನೋಡ್ತಾ ಇರಿ. ಹಾಗೇನೆ ನನ್ನ ಚಾನೆಲ್ ಅಲ್ಲಿ ಯಾವ್ದಾದ್ರು ನೀವು ರೆಸಿಪಿನ ಟ್ರೈ ಮಾಡಿದ್ದೀರಾ ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹೇಗಿತ್ತು ಅಂದ್ಬಿಟ್ಟು. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ಟೊಮೆಟೊ ಕಾಯಿ ಚಟ್ನಿನ ನೀವು ಕೂಡ ಟ್ರೈ ಮಾಡಿದ ನಂತರ ಕಾಮೆಂಟ್ ಬಾಕ್ಸ್ ಅಲ್ಲಿ ಬಂದು ನನಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.